ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello, ನಿಮ್ಮದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹೇಳಿ. ಹಾಂ ಸರ್.
ಯಾವ್ದು, ಎಚ್ ಟಿನ ಗೋಲ್ಡ್ ಇದು?
Go H T sir.
H T ಮಾಡಲ್ ಎಷ್ಟು?
ಎರಡು ಸಾವಿರದ ಹದಿನಾಲ್ಕು.
ಓನರ್ ಅಣ್ಣ?
ಓನರು ಗೊತ್ತಿಲ್ಲ ಸರ್, ನಮ್ಮ ಅಣ್ಣವ್ರಿಗೆ ಗೊತ್ತು.
ಹೌದಾ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಡಾಕ್ಯುಮೆಂಟ್ಸ್ ಇಲ್ಲ ಸರ್, ಇನ್ಸೂರೆನ್ಸ್ ಕಟ್ಟಿ ಇವಾಗ ಎರಡು ತಿಂಗಳಾಯ್ತು.
ಹಾಂ.
ಪಾಸಿಂಗ್ ಡ್ಯೂ ಇದೆ.
ಹೌದಾ, ಅದೇನು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಣ್ಣ?
ಇಲ್ಲ, ಅವರು ಹೆಂಗಂತಾರೆ ಹಂಗಣ್ಣ.
ಬೇಕಾದ್ರೆ ಮಾಡಿಸ್ಕೊಡ್ತೀರಾ?
ಹಾಂ, ಬೇಕಾದ್ರೆ ಮಾಡಿಸ್ಕೊಡ್ತೀವಿ.
ಓಕೆ ಓಕೆ ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ರನ್ನಿಂಗು ನೋಡಿಲ್ಲ ನಾನು.
ಇದು ಲೋನ್ ಐತಾ ಗಾಡಿ ಮೇಲೆ ಏನಾರು?
ಲೋನ್ ಇಲ್ಲ ಸರ್.
ಲೋನ್ ಇಲ್ಲ.
ಹ್ಞೂ.
ಗಾಡಿ ಎಚ್ ಟಿನ ಗೋಲ್ಡ್ ಇದೆ ಯಾವುದು?
H T H T.
H T.
ಹ್ಞೂ.
Okay okay engine condition ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಕಂಡೀಷನ್ ಏನಿಲ್ಲ, ಹೊಸ ಬಾಡಿ ಹಾಕಿಸಿದ್ದೀವಿ ಹಿಂದಿಂದು.
ಹಿಂದೆ ಹೊಸ ಕಡೆ ಹೊಸ ಬಡಿ ಹಾಕ್ಸಿದ್ರಾ?
ಹಾಂ, ಬಾಡಿ ಹಾಕಿಸಿದ್ವಿ.
ಓಕೆ ಓಕೆ ಟೈರ್ಗಳು?
ಟೈರ್ಗಳು ಫಿಫ್ಟಿ ಪರ್ಸೆಂಟ್ ಇದೆ ಅಣ್ಣ, ನಾಲ್ಕು.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ದೀರಾ ಗಾಡಿ ಒಳಗಡೆ?
ಹಾಂ, ಇದೆ ಇದೆ ಇದೆ.
ಮ್ಯೂಸಿಕ್ ಪ್ಲೇಯರ್ ಇದೆಯಾ?
ಹಾಂ.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಮೈಲೇಜ್ ಹದಿನೆಂಟು ಬರ್ತಾನೆ.
ಹದಿನೆಂಟು.
ಹಾಂ.
ಗಾಡಿ ಏನು ಡೆಂಟು ಕ್ರೈಸಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಇಲ್ಲ ಇಲ್ಲ, ಏನಿಲ್ಲ.
ಡೆಂಟು ಕ್ರೈಸಸ್ ಏನಿಲ್ಲ?
ಏನಿಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ಗದಗ ಡಿಸ್ಟಿಕ್, ನರೇಗಲ್.
ಗದಗ ಡಿಸ್ಟಿಕ್?
ನರೇಗಲ್.
ನರೇಗಲ್.
ಹ್ಞೂ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಸರ್, ಎರಡು ನಲ್ವತ್ತು ಹಾಕಿ.
ಎರಡು ನಲ್ವತ್ತಾ?
ಹ್ಞೂ.
ಮಾಡಲ್ ಎಷ್ಟು ಅಂದ್ರೆ ಇದು?
ಹದಿನಾಲ್ಕು.
ಹದಿನಾಲ್ಕು ಮಾಡಲು.
ಹ್ಞೂ.
ಇನ್ಶೂರೆನ್ಸ್ ರನ್ನಿಂಗ್ ಇದೆ, ಎಫ್ ಸಿ ಲ್ಯಾಪ್ಸ್ ಇದೆ?
ಹಾಂ ಹಾಂ.
ಓನರ್ ಒಂದು ಗೊತ್ತಾಗಿಲ್ಲ ನಿಮಗೆ?
ಓನರ್?
ಹಾಂ.
ಓನರ್ ನಮ್ಮ ತಮ್ಮನ ಇದ್ದಾನೆ.
ಸಿಂಗಲ್ ಓನರಾ ಏನು ಸೆಕೆಂಡ್ ಓನರಾ?
ಹಾಂ, Single single owner.
Single ಓನರೇನಾ?
ಹ್ಞೂ.
ಎರಡು ನಲ್ವತ್ತು ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಮೆಗಾ ಫೈಸ್ ಎಲ್ಲ ಹಾಕಿ ಕೊಡ್ತೀವಿ ಸರ್.
ಹೌದಾ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಎರಡು ಮೂವತ್ತು ಬಂದರೆ ಕೊಡ್ತೀನಿ ಸರ್.
ಎರಡು ಮೂವತ್ತು.
ಹ್ಞೂ.
ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹ್ಞೂ, ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರಿ.